ಜೈ ಶ್ರೀರಾಮ್.
ಜೈ ಜೈ ಶ್ರೀರಾಮ್. ಜೈ ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಜೈ ಜೈ ಶ್ರೀರಾಮ್ ಬೋಲೋ.
ಜೈ ಶ್ರೀರಾಮ್.
ऊपर आ जाए, हल्को दबाना, ज्यादा जरूरी कोई दबाना। हाँ, ऊपर आ जाए, ऊपर दबाना। शिक्षा सही दिया क्या?
அப்படியே போனா எப்படி?
ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ರಾಮಚಂದ್ರ ಕಿ
ಜೈ.
ಜೈ ಶ್ರೀರಾಮ್. ಜೈ ಶ್ರೀರಾಮ್. ಜೈ ಶ್ರೀರಾಮ್.
ಜೈ ಶ್ರೀರಾಮ್. ಇದು ನಮ್ಮ ಮಾರ್ವಾಡಿ ಸಮಾಜ ಹಲ್ಸೂರಿಂದ ನಾವು ಎಲ್ಲರಿಗೆ ಇವತ್ತು ದಿ- ರಾಮ ದೇವಸ್ಥಾನ ಕಟ್ಟಿ ದೇವಸ್ಥಾನ ನಿರ್ಮಾಣ ಪ್ರ ಪ್ರ- ಪ್ರಮಾಣ ಪತ್ರಕ್ಕೆ ಎಲ್ಲರಿಗೆ ಸ್ವೀಟ್ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದೀರಿ. ನಮ್ಗೆ ಅಷ್ಟು ಖುಷಿ ಆಗಿದೆ. ಐನೂರು ವರ್ಷ ವೆಯ್ಟ್ ಮಾಡಿಬಿಟ್ಟು ಇವತ್ತು ಒಂದು ಭಾಳ ಭಾಳ ಹಿಂದೂಯಿಸಮ್ಗೆ ಭಾಳ ಒಳ್ಳೆ ಕಾರ್ಯ ಆಗ್ತಾ ಇದೆ. ಅದಕ್ಕೆ ನಾವು ಇದು ಎಲ್ಲರಿಗೆ ನಮ್ಮ ಕಡೆಯಿಂದ ಎಲ್ಲ ಅಸೋಸಿಯೇಷನ್ ಸೇರಿ ಬೆಳಗ್ಗೆಯಿಂದ ರೆಡಿ ಮಾಡಿ ಎಲ್ಲರಿಗೆ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದೀರಿ.
ಫುಲ್ ಡೇ ಹಾಕ್ತೀರಾ?
ಇಲ್ಲ, up to twelve thirty will be distributing till Pran Pratishtha.
ಏನನ್ಸುತ್ತೆ ನಿಮಗೆ, ನಿಮ್ಮ ಭಾವನೆ ಏನು?
ಇವತ್ತಿನ ಇವತ್ತಾಗಿರೋ ಖುಷಿ ನಮಗೆ, ನಮ್ಗೆ ಭಾಳ ಅದೃಷ್ಟ ಇದೆ. ಈ ಲೈಫ್ನಲ್ಲಿ ನಾವು ನಮಗೆ ಈ ಚಾನ್ಸ್ ಸಿಕ್ಕಿದೆ, ಇದು ನಾವು ಈ ಕಾರ್ಯ ಮಾಡೋದಕ್ಕೆ. ಅದಕ್ಕೆ ನಾವು ಮೋದಿ ಅವರಿಗೆ ಭಾಳ ಗ್ರೇಟ್ ಅಂತ ಹೇಳ್ಬಿಟ್ಟು ಒಂದು ಅದು ಅವರು ಒಂದು ಅವತಾರ ಇವತ್ತಿನ ದೇಶಕ್ಕೆ. ಅದಕ್ಕೆ ಜೈ ಶ್ರೀರಾಮ್.
ಏನ್ ಏನ್ ಸ್ವೀಟ್ ಕೊಟ್ಟಿದ್ದೀರಾ?
ನಾವು ಇವತ್ತು ಜಲೇಬಿ ಇವಾಗ ಒಂದು ಟೂ ಅವರ್ಸ್ ಜಲೇಬಿ ಕೊಡ್ತೀರಿ, ಆಮೇಲೆ ಟೂ ಅವರ್ಸ್ ಬೇರೆ ಸ್ವೀಟ್ ಪೇಡ ಎಲ್ಲ ತರ್ತಾ ಇದ್ದೀರಿ.
ಜನ ಎಲ್ಲ ಏನಂತಾರೆ?
ಜನ ಎಲ್ಲ ಆಲ್ಮೋಸ್ಟ್ ಇಂದು ಎಲ್ಲರೂ ಖುಷಿ ಇದ್ದಾರೆ, ಎಲ್ಲರೂ ಹ್ಯಾಪಿ ಇದ್ದಾರೆ. ಬರೋರೆಲ್ಲ ಡ ರಿಚ್ ಆಗಲಿ ಪೂರ್ ಆಗಲಿ ಎಲ್ಲರೂ ಪ್ರಸಾದ ತಗೊಂಡು ಹೋಗ್ತಾ ಇದ್ದಾರೆ.
ಈಗ ನೀವು
ಇಲ್ಲ, ಅದು ಭಾವನೆ ಇರಲಿಲ್ಲ. ಒಂದು ಲಾಸ್ಟ್ ಸಿಕ್ಸ್ ಮಂತ್ಸಿಂದ ಗೊತ್ತಿತ್ತು ಡೇಟ್ ಅನೌನ್ಸ್ ಮಾಡಿದ ಮೇಲೆ ಇದು ಓಪನ್ ಆಗುತ್ತೆ ಅಂತ. ಈ ಇವತ್ತಿನ ಡೇಟಿಗೆ ನಾವು ಭಾಳನೇ ವೆಯ್ಟ್ ಮಾಡ್ತಾ ಇದ್ರಿ. ಇವತ್ತೆಲ್ಲ ಕಾರ್ಯ ಎಲ್ಲ ಮು- ಈ ಬೇರೆ ಕಾರ್ಯ ಎಲ್ಲ ಸ್ಟಾಪ್ ಮಾಡಿಬಿಟ್ಟು ಇದೇ ಕಾರ್ಯದಲ್ಲಿ up to two o'clock ನಾವು ರಾಮ ರಾಮ ಪ್ರತಿಷ್ಠಾನ ಒಳಗಡೆ ಆ, ಭಾಗ ಭಾಗವಹಿಸ್ತಿದ್ದೀರಿ.
ಕೊನೆಯದಾಗಿ ಕೊನೆಯದಾಗಿ ಏನು ಹೇಳ್ತೀರಾ ಜನ- ಜನತೆಗೆ?
ಜನತೆಗೆ ರಾಮ ಹೆಂಗೆ ನಾವು ಆ, ರಾಮ್ ಕ ರಾಮ ದೇವರಿಂದ ನಾವು ಭಾಳನೇ ಕಲ್ತ್ಕೊಳ್ಬೇಕಾಗತ್ತೆ. ಅವರು ಅವರು ಅವ್ರ ರೂಟ್ನಲ್ಲಿ ನಾವು ಹೋಗ್ಬೇಕಂತ ಹೇಳ್ಬಿಟ್ಟು ಎಲ್ಲರಿಗೂ ವಿನಂತಿ ಇದೆ. ಎಲ್ಲ ಒಳ್ಳೆ ಕಾರ್ಯ ಮಾಡಬೇಕು.
ಹಾಂ, ಓಕೆ ಓಕೆ.